ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ಸಾವು ಅಂದ್ರೇನೆ ಭಯ. ಆ ಸಾವನ್ನೇ ಸವಾಲಾಗಿ ತೆಗೆದುಕೊಂಡಿರುವಂತ ಕ್ರಾಂತಿ ಕಿಡಿ ಅಂತ ಅನಿಸಿಕೊಂಡಿರುವಂತ ಭಗತ್ ಸಿಂಗ್ ರವರ ಜನ್ಮದಿನದ ಶುಭಾಶಯಗಳು. ನೋಡ್ರಿ ಸ್ನೇಹಿತರೆ, ಭಗತ್ ಸಿಂಗ್ ರವರ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀನಿ. ಹತ್ತೊಂಬತ್ ನೂರ ಏಳು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಪಂಜಾಬಿನ ಬಂಗಹಳ್ಳಿ ಎಂಬಲ್ಲಿ ಅಂತ ಜನಿಸ್ತಾರೆ. ತಂದೆ ಕಿಶನ್ ಸಿಂಗ್, ತಾಯಿ ವಿದ್ಯಾವತಿ ಕೌರ್. ಇವರ ಅಜ್ಜ ಅರ್ಜುನ್ ಸಿಂಗ್ ರವರು, ಇವರ ಚಿಕ್ಕಪ್ಪರು ಸ್ವರ್ಣ ಸಿಂಗ್ ಮತ್ತು ಅಜಿತ್ ಸಿಂಗ್ ಅಂತ. ಇವರೂ ಸಹಿತ ಚಿಕ್ಕಪ್ಪಂದಿಯರು ಸಹಿತ ಸ್ವತಂತ್ರದ ಹೋರಾಟಗಾರರಾಗಿರ್ತಾರೆ. ಈ ಚಿಕ್ಕಪ್ಪ ಮತ್ತು ಈ ಅಜಿತ್ ಸಿಂಗ್ ಮತ್ತು ಸ್ವರ್ಣ ಸಿಂಗ್ ರವರನ್ನ ಬ್ರಿಟಿಷರು ಒಂದು ದಿನ ಜೈಲಿಗೆ ಹಾಕಿರುತ್ತಾರೆ. ಈ ಜೈಲಿನಿಂದ ಇವರ ಬಿಡುಗಡೆ ಆಗುವ ಒಂದು ಸಂದರ್ಭದಲ್ಲಿ ಆ ಅವತ್ತಿನ ಒಂದು ದಿನ ಭಗತ್ ಸಿಂಗ್ ರವರು ಹುಟ್ಟುಕೊಳ್ತಾರೆ. ಈ ಕಡೆ ಮನೆಯಲ್ಲಿ ಸಂಭ್ರಮದ ವಿಷಯ, ಸಂತೋಷದ ಒಂದು ವಿಷಯ. ಈ ಕಡೆ ಈ ಚಿಕ್ಕಪ್ಪಂದಿಯರು ಬರ್ತಿದ್ದಾರೆ, ಈ ಕಡೆ ಮಗ ಮೊಮ್ಮಗ ಜನಿಸಿದಾನೆ ಅಂತ ಅರ್ಜುನ್ ಸಿಂಗ್ ಅಂತ ಖುಷಿ ಇರ್ತಾನೆ. ಈ ನಮ್ಮ ಮನೆಗೆ ಬಂದಿರುವಂತ ಭಾಗ್ಯವಂತ ಈತನಿಗೆ ನಾವು ಭಗತ್ ಅಂತ ಹೆಸರನ್ನ ಇಡೋಣ ಅಂತಂದ ಅರ್ಜುನ್ ಸಿಂಗ್ ರವರು ಭಗತ್ ಸಿಂಗ್ ಅಂತ ಹೆಸರನ್ನ ಇಡ್ತಾರೆ. ಈ ರೀತಿ ಇಂಥ ಕ್ರಾಂತಿ ಕಿಡಿಯಾಗಿರುವಂತ ಭಗತ್ ಸಿಂಗ್ ರವರಿಗೆ ನಾವು ಎಷ್ಟು ಹೇಳಿದರೂ ಕಡಿಮೆ. ಇನ್ನ ಇವತ್ತಿನ ಒಂದು ತರಗತಿಯಲ್ಲಿ ಅನುಪಾತ ಮತ್ತು ಸಮಾನುಪಾತದ ಬಗ್ಗೆ ನೋಡೋಣ. ಮೊದಲೇ ಪ್ರಶ್ನೆ ನೋಡ್ರಿ, ಎ ಮತ್ತು ಬಿಗಳು ಮೂರು ಅನುಪಾತ ನಾಲ್ಕು ಅನುಪಾತದಲ್ಲಿ ಹಾಗೂ ಬಿ ಮತ್ತು ಸಿಗಳು ಹನ್ನೆರಡು ಅನುಪಾತ ಹದಿಮೂರು ಅನುಪಾತದಲ್ಲಿದ್ದರೆ ಆಗ ಎ ಮತ್ತು ಸಿಗಳ ಅನುಪಾತ ಏನು ಅಂತ ಪ್ರಶ್ನೆ ಇದೆ. ಇಲ್ಲಿ ಆಪ್ಷನ್ಸ್ ನಲ್ಲಿ ನೋಡುವುದು, ಆಪ್ಷನ್ಸ್ ಎ ಮೂರು ಅನುಪಾತ ಹದಿಮೂರು, ಆಪ್ಷನ್ಸ್ ಬಿ ಒಂಬತ್ತು ಅನುಪಾತ ಹದಿಮೂರು, ಆಪ್ಷನ್ ಸಿ ಮೂವತ್ತಾರು ಅನುಪಾತ ಹದಿಮೂರು ಇದೆ, ಆಪ್ಷನ್ಸ್ ಡಿ ಹದಿಮೂರು ಅನುಪಾತ ಒಂಬತ್ತಿದೆ. ನೋಡ್ರಿ ಯಾವ ರೀತಿ ಬಿಡಿಸ್ಬೇಕಂದ್ರೆ ಈ ಮಧ್ಯೆ ಒಂದು ಪ್ರಶ್ನೆಯನ್ನ ತಿಳಿಸ್ತೀನಿ ನೋಡ್ರಿ. ಎ ಮತ್ತು ಅನುಪಾತ ಬಿ ಎಷ್ಟು ಕೊಟ್ಟಿದ್ದಾರೆ? ಮೂರು ಅನುಪಾತ ನಾಲ್ಕು ಕೊಟ್ಟಿದ್ದಾರೆ. ಬಿ ಮತ್ತು ಸಿ ಎಷ್ಟು ಕೊಟ್ಟಿದ್ದಾರೆ? ಬಿ ಮತ್ತು ಸಿ ಹನ್ನೆರಡು ಅನುಪಾತ ಹದಿಮೂರು ಕೊಟ್ಟಿದ್ದಾರೆ. ಇಲ್ಲಿ ನಾವು ಸಿ ಜಾಗದಾಗ ಏನ್ ಬರೆದುಕೊಳ್ಬೇಕು? ಹಿಂದಿನ ಒಂದು ಸಂಖ್ಯೆಯ ನಂಬರ್ ಅನ್ನ ಬರೆದುಕೊಳ್ಬೇಕು, ನಾಲ್ಕನ್ನ ಬರೆದುಕೊಳ್ರಿ. ಇಲ್ಲಿ ಎ ಜಾಗದಲ್ಲಿ ಎಷ್ಟು ಬರಬೇಕು? ನಮ್ಮ ಮುಂದಿನ ಇರುವಂತ ಒಂದು ಸಂಖ್ಯೆಯನ್ನ ಬರೆದುಕೊಳ್ಬೇಕು. ಈ ಸಂಖ್ಯೆಗಳನ್ನ ಗುಣಾಕಾರ ಮಾಡ್ರಿ, ಅಂದ್ರೆ ಕಂಬ ಸಾಲಿನಲ್ಲಿ ಗುಣಾಕಾರ ಮಾಡ್ರಿ. ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕು ಒಂದ್ಲೆ ನಾಲ್ಕು, ಇದೊಂದು ಐದು, ಎಷ್ಟಾಯ್ತು? ಹದಿಮೂರು ನಾಲ್ಕರೆ ಎಷ್ಟು? ಐವತ್ತೆರಡು. ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಒಂದ್ಲೆ ನಾಲ್ಕು, ಎಷ್ಟಾಯ್ತು? ನಲವತ್ತೆಂಟು. ಹನ್ನೆರಡು ನಾಲ್ಕಲೆ ಎಷ್ಟು? ನಲವತ್ತೆಂಟು. ಹನ್ನೆರಡು ಮೂರ್ಲೆ ಎಷ್ಟು? ಮೂರೆರಡ್ಲೆ ಆರು, ಮೂರು ಒಂದ್ಲೆ ಮೂರು, ಹನ್ನೆರಡು ಮೂರ್ಲೆ ಮೂವತ್ತಾರು. ಈ ಮೂರೂ ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಭಾಗಾಕಾರ ಹೋಗ್ತಾವ, ಕಡ್ತಾ ಹೋಗ್ತಾವಿಲ್ಲ ನೋಡ್ರಿ. ಮೂವತ್ತಾರು ಅನುಪಾತ ನಲವತ್ತೆಂಟು ಅನುಪಾತ ಐವತ್ತೆರಡು ನೋಡ್ರಿ.
ಎರಡು ಒಂದೇ ಎರಡು ಎಂಟ್ಲೆ ಹದಿನಾರು, ಎರಡು ಎರಡಲೇ ನಾಲ್ಕು, ಎರಡು ನಾಲ್ಕಲೆ ಎಂಟು ಅನುಪಾತ ಎರಡು ಎರಡಲೇ ನಾಲ್ಕು, ಎರಡು ಆರಲೆ ಹನ್ನೆರಡು. ಮತ್ತೆರಡರಿಂದ ಭಾಗಾಕಾರ ಮಾಡ್ರಿ. ಎರಡು ಒಂಬತ್ತಲೆ ಹದಿನೆಂಟು, ಎರಡು ಒಂದ್ಲೆ ಎರಡು ಎರಡಲೇ ನಾಲ್ಕು, ಎರಡು ಒಂದ್ಲೆ ಎರಡು ಮೂರಲೆ ಆರು. ಇನ್ನು ಈ ಅವು ಸಂಖ್ಯೆಗಳು ಭಾಗ ಹೋಗುವುದಿಲ್ಲ, ಅಂದರೆ ಒಂದೇ ಒಂದು ಸಂಖ್ಯೆಯಲ್ಲಿ ಭಾಗ ಹೋಗುವುದಿಲ್ಲ. ಇನ್ನು ಆನ್ಸರ್ ಏನಾಗುತ್ತೆ ನಮಗೆ? ಅವ್ರು ಏನು ಕೇಳಿದ್ದಾರೆ? ಎ ಮತ್ತು ಸಿದಷ್ಟೇ ಕೇಳ್ಯಾರು. ಎ ಮತ್ತು ಸಿ ಕೇಳ್ಯಾರ ಅಂದರೆ ನಮಗೆ ಇದು ಎ ಮತ್ತು ಇದು ಸಿ. ಒಂಬತ್ತು ಅನುಪಾತ ಹದಿಮೂರು ಅನ್ನೋದು ಆನ್ಸರ್ ಆಗುತ್ತೆ ನಮಗೆ. ಈ ಎರಡೂ ಸಂಖ್ಯೆಗಳು ಮುಂದೆ ಕಡ್ತಾ ಹೋಗೋದಿಲ್ಲ. ಕಡ್ತಾ ಹೋಗ್ಲಿಕ್ಕೆ ನಮಗೆ ಇಷ್ಟೇ ಬಿಟ್ಟು ಆನ್ಸರನ್ನು ನೋಡಬೇಕು. ಆನ್ಸರ್ ಎಲ್ಲಿ ಬಂದಿದೆ ನೋಡ್ರಿ. ಆಪ್ಷನ್ಸ್ ನಮಗೆ ಬಿ ಕರೆಕ್ಟ್ ಆಗಿರುವಂಥದ್ದು, ಒಂಬತ್ತು ಅನುಪಾತ ಹದಿಮೂರು ಅನ್ನೋದು. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಲ್ಲಿ, ಎ ಬಿ ಅನ್ನ ಮೂರು ಅನುಪಾತ ನಾಲ್ಕು ಅಂತ ಬರ್ಕೊಳ್ತೀರಿ, ಬಿ ಸಿ ಮತ್ತು ಹನ್ನೆರಡು ಅಂತ ಹನ್ನೆರಡು ಅನುಪಾತ ಹದಿಮೂರು ಅಂತ ಬರ್ಕೊಳ್ತೀರಿ. ಇಲ್ಲಿ ಬಿಟ್ಟಿರುವಂತ ಬನ್ ಅಂದ್ರೆ ಇಲ್ಲಿ ಹಿಂದಿನ ಒಂದು ಸಂಖ್ಯೆಯನ್ನು ಬರೆದುಕೊಳ್ಬೇಕು, ಇಲ್ಲಿ ಮುಂದಿನ ಒಂದು ಸಂಖ್ಯೆಯನ್ನು ಬರೆದುಕೊಳ್ಬೇಕು. ಈ ಎರಡು ಸಂಖ್ಯೆ ಅಷ್ಟೂ ಸಂಖ್ಯೆಗಳನ್ನ ಗುಣಾಕಾರ ಮಾಡ್ರಿ. ಬಂದಂತ ಒಂದು ಅನುಪಾತಗಳನ್ನ ಕಡ್ತಾ ಹೊಡೆಯಿರಿ. ಯಾವ ಒಂದು ಸಂಖ್ಯೆಯಲ್ಲಿ ಹೋಗ್ತವೆ ಕಡ್ತಾ ಹೋಗ್ಲಿಕ್ಕೆಲೋ ಬಂದಿರುವಂತ ಆನ್ಸರೇ ಇಲ್ಲಿ ಆಪ್ಷನ್ಸ್ನಲ್ಲಿ ಇರುತ್ತೆ. ಆಪ್ಷನ್ಸ್ ನಮಗೆ ಬಿ ಕರೆಕ್ಟ್ ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ. ನೋಡ್ರಲ್ಲಿ ಏನು ಕೊಟ್ಟಿದ್ದಾರೆ? ಎ ಮತ್ತು ಬಿಗಳು ಐದು ಅನುಪಾತ ಆರು ಅನುಪಾತದಲ್ಲಿದೆ ಹಾಗೂ ಬಿ ಮತ್ತು ಸಿಗಳು ಎರಡು ಅನುಪಾತ ಮೂರರ ಅನುಪಾತದಲ್ಲಿದೆ. ಆಗ ಎ ಮತ್ತು ಎ ಬಿ ಮತ್ತು ಸಿಗಳ ಅನುಪಾತ ಏನಂತ ಪ್ರಶ್ನೆ ಇದೆ. ನೋಡ್ರಲ್ಲಿ ಸ್ನೇಹಿತರೆ, ಎ ಅನುಪಾತ ಬಿ ಎಷ್ಟಿದೆ? ಐದು ಅನುಪಾತ ಆರಿದೆ. ಇನ್ನು ಸಿ ಎಷ್ಟು ಕೊಟ್ಟಿದ್ದಾರೆ? ಬಿ ಮತ್ತು ಸಿ ಎಷ್ಟು ಕೊಟ್ಟಿದ್ದಾರೆ? ಬಿ ಮತ್ತು ಸಿ ಎರಡು ಅನುಪಾತ ಮೂರು ಕೊಟ್ಟಿದ್ದಾರೆ. ಇಲ್ಲಿ ಸಿಕ್ಸ್ ಅನ್ನು ಬರೆದುಕೊಡ್ರಿ, ಇಲ್ಲಿ ಟೂ ಅನ್ನು ಬರೆದುಕೊಡ್ರಿ. ಈ ಸಂಖ್ಯೆಗಳನ್ನು ಗುಣಾಕಾರ ಮಾಡಿರಿ ಕಂಬ ಸಾಲಿನಲ್ಲಿ. ಆರು ಮೂರಲೆ ಹದಿನೆಂಟು, ಮೂರೆಡ್ಲೆ ಆರು ಎರಡಲೆ ಹನ್ನೆರಡು, ಐದು ಎರಡಲೆ ಹತ್ತು. ಈ ಮೂರೂ ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಭಾಗಾಕಾರ ಹೋಗ್ತಾವೆ ನೋಡ್ರಿ. ಎರಡು ಐದಲೆ ಎರಡು ಆರಲೆ ಎರಡು ಒಂಬತ್ತಲೆ ಹದಿನೆಂಟು. ಈ ಮೂರೂ ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಭಾಗ ಹೋಗುವುದಿಲ್ಲ. ಆನ್ಸರ್ ಏನಾಗೈತೆ ನಮಗೆ? ಐದು ಅನುಪಾತ ಆರು ಅನುಪಾತ ಒಂಬತ್ತಾಗುತ್ತೆ. ಇನ್ನು ಥರ್ಡ್ ಪ್ರಶ್ನೆ ಏನಿದೆ? ಎ ಅನುಪಾತ ಬಿಗಳ ಅನುಪಾತ ಒಂದು ಅನುಪಾತ ಎರಡಿದೆ. ಇಲ್ಲಿ ಎ ಬಿ ಎಷ್ಟಿದೆ? ಒಂದು ಅನುಪಾತ ಎರಡಿದೆ. ಬಿ ಸಿ ಎಷ್ಟಿದೆ? ಬಿ ಸಿ ಎರಡು ಅನುಪಾತ ಮೂರಿದೆ. ಇಲ್ಲಿ ನಾವು ಏನು ಬರೆದುಕೊಳ್ಬೇಕು? ಎರಡು ಬರೆದುಕೊಳ್ಬೇಕು. ಅದೇ ರೀತಿ ಸಿ ಡಿ ಎಷ್ಟಿದೆ? ನಾಲ್ಕು ಅನುಪಾತ ಐದಿದೆ. ಎರಡೂ ಸಂಖ್ಯೆಗಳಲ್ಲಿ ನಾವು ಈ ಮುಂದಿನ ಸಂಖ್ಯೆ ಹಿಂದಿನ ಸಂಖ್ಯೆ ಅಂತ ಬರೆದುಕೊಳ್ಬೇಕು.
ಈ ಸಂಖ್ಯೆಗಳನ್ನು ಕಡ್ತಾ ಹೊಡೀರಿ. ಮೂರೆಡ್ಲೆ ಆರು, ಆರು ಐದ್ಲೆ ಮೂವತ್ತು, ಮೂರೆಡ್ಲೆ ಆರು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಎರಡೆಡ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕೆಡ್ಲೆ ಎಂಟು. ಈ ಮೂರು ನಾಲ್ಕು ಸಂಖ್ಯೆಗಳು ಯಾವ ಸಂಖ್ಯೆಯಲ್ಲಿ ಭಾಗಕ್ಕೆ ಹೋಗುತ್ತವೆ? ಎರಡು ನಾಲ್ಕಲೆ ಎಂಟು, ಎರಡೊಂಬತ್ತು, ಎರಡು ಎಂಟ್ಲೆ ಹದಿನೆಂಟು, ಎರಡು ಆರಲೆ ಎರಡು ಎಂಟ್ಲೆ ಹದ ಎರಡು ಎಂಟ್ಲೆ ಹದಿನಾರು, ಎರಡು ಒಂದಲೇ ಎರಡು ಎರಡ್ಲೆ, ಮತ್ತು ಇದು ಎರಡು ಒಂದಲೇ ಎರಡು ಐದ್ಲೆ. ಇನ್ನು ಯಾವ ಸಂಖ್ಯೆಯಲ್ಲಿ ಭಾಗ ಹೋಗುವುದಿಲ್ಲ ಈ ಅಷ್ಟೂ ಸಂಖ್ಯೆಗಳು. ಆನ್ಸರ್ ಏನಾಗುತ್ತೆ ನಮಗೆ? ನಾಲ್ಕು ಅನುಪಾತ ಎಂಟು ಅನುಪಾತ ಹನ್ನೆರಡು ಅನುಪಾತ ಹದಿನೈದು ಆಗುತ್ತೆ. ಆನ್ಸರ್ ಈ ರೀತಿ ಬರುತ್ತವೆ. ಆಪ್ಷನ್ಸ್ನಲ್ಲಿ ನೋಡುವ ಆಪ್ಷನ್ಸ್ ನಮಗೆ ಸಿ ಕರೆಕ್ಟ್ ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಪೂರ್ವ ಪ್ರಶ್ನೆ ನೋಡ್ರಿ, ನಾಲ್ಕನೇ ಪ್ರಶ್ನೆ, ಪಿ ಮತ್ತು ಕ್ಯೂಗಳ ಅನುಪಾತ ಎರಡು ಅನುಪಾತ ಮೂರು ಆಗಿದೆ. ಕ್ಯೂ ಮತ್ತು ಆರ್ಗಳ ಅನುಪಾತ ನಾಲ್ಕು ಅನುಪಾತ ಏಳು ಹಾಗೂ ಆರ್ ಮತ್ತು ಎಸ್ ಅನುಪಾತ ಒಂದು ಅನುಪಾತ ಮೂರಿದೆ. ಅನುಪಾತದಲ್ಲಿದ್ದರೆ ಆಗ ಪಿ, ಕ್ಯೂ, ಆರ್ ಮತ್ತು ಎಸ್ಗಳ ಅನುಪಾತ ಏನು ಅಂತ ಪ್ರಶ್ನೆ ಇದೆ. ಇಲ್ಲಿ ಆಪ್ಷನ್ಸ್ಗಳನ್ನು ನೋಡ್ರಿ, ಬಿಡಿಸ್ರಿ, ಆಪ್ಷನ್ಸನ್ನು ಕಮೆಂಟ್ ಮಾಡಿರಿ. ನೆಕ್ಸ್ಟ್ ನೋಡ್ರಿ, ಐದನೇ ಪ್ರಶ್ನೆ ಏನಿದೆ, ಒಬ್ಬ ವ್ಯಕ್ತಿಯು ದಿನಕ್ಕೆ ಹನ್ನೆರಡು ನೂರನ್ನು ದುಡಿಯುತ್ತಾನೆ ಮತ್ತು ಎಂಟುನೂರು ರೂಪಾಯಿ ಖರ್ಚು ಮಾಡ್ತಾನಂತ. ಅವನ ಖರ್ಚಿನೊಂದಿಗೆ ಉಳಿತಾಯದ ಅನುಪಾತವೇನು ಅಂತ ಪ್ರಶ್ನೆ ಇದೆ. ಏನು ಕೊಟ್ಟಿದ್ದಾರೆ ಅವರು? ಆ ಒಬ್ಬ ವ್ಯಕ್ತಿ ದುಡಿತಾನಂತ, ಎಷ್ಟು ದುಡಿತಾನೋ ಒಂದು ದಿನಕ್ಕೆ ಹನ್ನೆರಡು ನೂರು ರೂಪಾಯಿ ದುಡಿತಾನೋ. ಎಷ್ಟು ದುಡಿತಾನೆ? ಹನ್ನೆರಡು ನೂರು ರೂಪಾಯಿ ದುಡಿತಾನೆ. ಆತ ದುಡ್ದಾನು ಹನ್ನೆರಡು ನೂರು ರೂಪಾಯಿ, ಅವ ಎಷ್ಟು ಖರ್ಚು ಮಾಡ್ತಾನೋ? ಎಂಟುನೂರು ರೂಪಾಯಿ ಖರ್ಚು ಮಾಡ್ತಾನೆ. ಅವನ ಆದಾಯ ಆದಾಯ ಎಷ್ಟು ಬಂದೈತೆ? ಒಂದು ಹನ್ನೆರಡು ನೂರು ಬಂದೈತಿ. ಖರ್ಚು ಎಷ್ಟಾಗೈತಿ? ಖರ್ಚು ಎಂಟುನೂರು ರೂಪಾಯಿ ಆಗೈತಿ. ಎಷ್ಟು ಉಳಿತ ಅವಂಗ ಅಂದರೆ ಹನ್ನೆರಡು ನೂರಾಗ ಎಂಟುನೂರು ಕಳೆದ್ರೆ ಎಷ್ಟು? ಹನ್ನೆರಡರಾಗ ಎಂಟು ಕಳೆದ್ರೆ ನಾಲ್ಕು ಉಳಿತೈತಿ ನಮಗೆ, ಜೀರೋ. ಅಂದರೆ ಅವನ ಉಳಿತಾಯ ಎಷ್ಟು? ಉಳಿದಿದ್ದೆಷ್ಟು ಉಳಿತಾಯ? ನೀವೇನಂತ ಬರ್ಕೊಳ್ತೀರಿ ಬರ್ಕೊ, ಉಳಿತಾಯ ಅಂತ ಬರೀರಿ, ಉಳಿ ಅಂತಾರೆ ಬರ್ಕೋರಿ, ಉಳಿತು ಅಂತಂದು ಅಷ್ಟೇ ಬರ್ಕೋರಿ. ಏನು ಬರಿತೀರಿ ಬರೀರಿ, ಅಂದರೆ ನಿಮಗೆ ಗೊತ್ತಾಗ ಬರ್ಕೋರಿ. ಅಂದರೆ ಎಕ್ಸಾಮ್ನ ನೀವು ಯಾವ ರೀತಿ ಬರ್ಕೋತೀರಲ್ಲ ನಿಮಗೆ ಅರ್ಥ ಆಗೈತೆ. ಅಲ್ಲಿ ಸ್ವಲ್ಪ ಬಿಡಿಸುವಾಗ ನೀವು ಸ್ವಲ್ಪ ಮಿಸ್ಟೇಕಾಗಿ ಬರ್ಕೊಂಡ್ರೆ ನೀವು ಬರೆಯೋ ಆನ್ಸರ್ ತಪ್ಪಾಗೈತೆ ಮತ್ತಲ್ಲಿ. ಅದಕ್ಕೆ ಏನು ಹೇಳೋದು ಸ್ನೇಹಿತರೆ, ಇಲ್ಲಿ ನೋಡ್ರಲ್ಲಿ, ಅವನ ಆದಾಯ ಹನ್ನೆರಡು ನೂರು ರೂಪಾಯಿ ಇತ್ತು, ಅವನ ಖರ್ಚು ಎಷ್ಟಾಗೈತಿ? ಎಂಟುನೂರು ರೂಪಾಯಿ ಆಗೈತಿ. ಅವನ ಉಳಿತಾಯ ಎಷ್ಟಾಗೈತಿ? ನಾಲ್ಕುನೂರು ಉಳ್ದೈತಿ ನಮಗೆ. ಅವನ ಉಳಿತಾಯ ಅವರು ಏನು ಕೇಳಿದ್ದಾರೆ? ಅವನ ಖರ್ಚಿನೊಂದಿಗೆ ಉಳಿತಾಯ. ನಾವು ಮೊದಲು ಖರ್ಚು ತೆಗೆದುಕೊಳ್ಬೇಕು. ಇಲ್ಲಿ ಅವರು ಮೊದಲು ಏನು ಕೊಟ್ಟರು? ಖರ್ಚು ಕೊಟ್ಟಾರು. ನಂತರ ಏನು ಕೊಟ್ಟರು? ಉಳಿತಾಯ ಕೊಟ್ಟಾರು. ಅವನ ಖರ್ಚು ಎಷ್ಟಾಗೈತಿ? ಎಂಟುನೂರು ಆಗೈತಿ.
ಅನುಪಾತ, ಅವರು ಅನುಪಾತ ಕೇಳ್ಯಾರ. ಉಳಿತಾಯ ಎಷ್ಟಾಗೈತಿ? ನಾಲ್ಕುನೂರು ಆಗೈತಿ. ಇನ್ನು ಎರಡೂ ಸಂಖ್ಯೆಗಳನ್ನು ಕಟ್ತಾ ಹೊಡಿಯಾರ. ಈ ಎರಡು ಜೀರೋ, ಈ ಎರಡು ಜೀರೋ, ಎರಡು ನಾ ಎರಡು ಎರಡಲೇ ನಾಲ್ಕು, ಎರಡು ನಾಲ್ಕಲೇ ಎಂಟು, ಎರಡು ಒಂದಲೇ ಎರಡು ಎರಡಲೇ ಎರಡು ಅನುಪಾತ ಒಂದಾಗುತ್ತೆ. ನೀವು ಡೈರೆಕ್ಟಾಗಿ ಎಂಟು ಅನುಪಾತ ನಾಲ್ಕಿದೆ, ನಾಲ್ಕು ಒಂದಲೇ ನಾಲ್ಕು ಎರಡಲೇ, ಇದು ಸ್ಪೀಡ್ ಆಗುತ್ತೆ. ಯಾವುದು ಈ ಥರ ಬಿಡಿಸ್ರಿ, ಈ ಥರ ಬಿಡಿಸ್ರಿ, ಅದನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ಬಿಡಿಸ್ರಿ. ಆನ್ಸರ್ ಏನಾಗೈತೆ ನಮಗೆ? ಡಿ ಕರೆಕ್ಟಾಗಿರುವಂಥದ್ದು ಎರಡು ಅನುಪಾತ ಒಂದು. ಇಲ್ಲಿ ಆಪ್ಷನ್ಸ್ ಕೊಟ್ಟಿರ್ಬೋದು ಒಂದು ಅನುಪಾತ ಎರಡು ಅಂತ. ಇಲ್ಲಿ ನೀವು ಒಂದು ಅನುಪಾತ ಎರಡು ಅಂತ ಹಾಕಿರಿ ತಪ್ಪಾಕೈತಿ. ಯಾಕಂದರೆ ಅವರು ಖರ್ಚು ಕೊಟ್ಟಾರ ಮೊದಲು, ನಂತರ ಉಳಿತಾಯ ಕೊಟ್ಟಾರ. ಖರ್ಚಿನೊಂದಿಗೆ ಉಳಿತಾಯದ ಅನುಪಾತ ಅಂತ ಕೇಳಿದ್ದಾರೆ. ಆನ್ಸರ್ ಏನಂತೂ ನಮಗೆ ಎರಡು ಅನುಪಾತ ಒಂದಾಗುತ್ತೆ. ಇನ್ನು ನೆಕ್ಸ್ಟ್ ಏನಿದೆ ಇಲ್ಲಿ ಹಿಂದಿನ ಒಂದು ಪ್ರಶ್ನೆ, ನಾಲ್ಕು ಮತ್ತು ಪಿ ಮತ್ತು ಕ್ಯೂಗಳ ಅನುಪಾತ ಎರಡು ಅನುಪಾತ ಮೂರು. ನಿಮಗೆ ಹಿಂದಿನ ಸ್ಲೈಡಲ್ಲಿ ತಿಳಿಸೀನಿ, ಏನು ಕಮೆಂಟ್ ಮಾಡ್ರಿ ಇದನ್ನ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನೋಡ್ಬೋದು ಪ್ರಶ್ನೆ ಆರನೇ ಪ್ರಶ್ನೆ ಏನಿದೆ, ಒಬ್ಬ ವ್ಯಕ್ತಿಯು ದಿನಕ್ಕೆ ರೂಪಾಯಿ ಹತ್ತೊಂಬತ್ತು ನೂರ ಐವತ್ತನ್ನು ದುಡಿಯುತ್ತಾನೆ, ರೂಪಾಯಿ ಐದುನೂರ ಐವತ್ತು ರೂಪಾಯಿಯನ್ನು ಖರ್ಚು ಮಾಡುತ್ತಾನೆ. ಅವನ ಖರ್ಚಿನೊಂದಿಗೆ ಉಳಿತಾಯದ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಇದೆ. ಆಪ್ಷನ್ಸನ್ನು ನೋಡ್ಬೋದು. ಆಪ್ಷನ್ಸ್ ಎ ಇಪ್ಪತ್ತೆಂಟು ಅನುಪಾತ ಹದಿನೈದು ಹನ್ನೊಂದು, ಬಿ ಹನ್ನೊಂದು ಅನುಪಾತ ಇಪ್ಪತ್ತ್ಮೂರು, ಸಿ ಹನ್ನೊಂದು ಅನುಪಾತ ಇಪ್ಪತ್ತೆಂಟು, ಡಿ ಏನಿದೆ ಹನ್ನೆರಡು ಅನುಪಾತ ಹನ್ನೊಂದಿದೆ. ಈ ಪ್ರಶ್ನೆಯನ್ನು ನೀವು ಕಮೆಂಟ್ನಲ್ಲಿ ತಿಳಿಸ್ರಿ, ಇದನ್ನು ಬಿಡಿಸ್ರಿ, ನಿಮಗೆ ಹೋಮ್ವರ್ಕ್ ಅಂತ ಇದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂದರೆ ಹಿಂದಿನ ಸ್ಲೈಡ್ ತಿಳಿಸೀನಿ, ಅದೇ ಸೇಮ್ ಆಗಿರುವಂಥ ಪ್ರಶ್ನೆ ಇದು. ಸ್ವಲ್ಪ ನೀವು ಈ ಖರ್ಚು ಆಗಿರ್ಬೋದು, ಉಳಿತಾಯ ಆಗಿರ್ಬೋದು, ಅವನ ಆದಾಯನ ನೋಡ್ಕೊಂಡು ನೀವು ಬರೆದುಕೊಳ್ಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಎರಡು ಪಾಯಿಂಟ್ ಎಂಬತ್ತು ರೂಪಾಯಿ ಅಂದರೆ ಎರಡು ರೂಪಾಯಿ ಎಂಬತ್ತು ಪೈಸೆ ಮತ್ತು ನಲವತ್ತು ಪೈಸೆಯ ಅನುಪಾತವೇನು ಅಂತ ಕೇಳಿದ್ದಾರೆ. ಎರಡು ರೂಪಾಯಿ ನಲ್ ಎಂಬತ್ತು ಪೈಸೆ, ಇಲ್ಲಿ ಡೈರೆಕ್ಟಾಗಿ ಇಲ್ಲಿ ರೂಪಾಯಿ ಕೊಟ್ಟು ಪೈಸೆಯನ್ನು ಕೊಟ್ಟು ಇಲ್ಲಿ ನಲವತ್ತು ಪೈಸೆ ಅಷ್ಟೇ ಕೊಟ್ಟಾರು. ಈ ಎರಡೂ ಒಂದು ನಂಬರ್ಗಳ ಸಂಖ್ಯೆಗಳ ಒಂದು ಅನುಪಾತವನ್ನು ಕೇಳ್ಯಾರು. ಇಲ್ಲಿ ನಾವು ಎರಡು ನೂರ ಎಂಬತ್ತನ್ನು ಬರೆದುಕೊಳ್ಳೋಲ್ಲ, ಎರಡು ನೂರ ಎಂಬತ್ತು ಇಲ್ಲಿ ಎರಡು ಪಾಯಿಂಟ್ ಎಂಬತ್ತಂತ ಬರೆದುಕೊಳ್ಬೇಕು. ಎರಡು ಪಾಯಿಂಟ್ ಎಂಬತ್ತು ಅಂದಾಗ ನಾವು ಎರಡು ರೂಪಾಯಿ ಎಂಬತ್ತು ಪೈಸೆ ಆಗುತ್ತೆ. ಅನುಪಾತ ನಲವತ್ತು ಕೊಟ್ಟಿದ್ದಾರೆ. ನಾವು ಇಲ್ಲಿ ಈ ಪಾಯಿಂಟನ್ನು ತೆಗೆದು ಡೈರೆಕ್ಟ್ ಪೈಸೆ ಮಾಡ್ಕೊಂಡ್ಬಿಡೋಣ. ಇದು ಪೈಸೆ ಒಳಗೆ ಇದೆ, ಇದು ಪೈಸೆ ಐತಿ, ಇದು ರುಪಿ ಒಳಗೆ ಇದೆ, ರೂಪಾಯಿ. ಇದನ್ನು ನಾವು ಪೈಸೆ ಒಳಗೆ ಮಾಡ್ಕೋಬೇಕಾದ್ರೆ ಈ ಪಾಯಿಂಟನ್ನು ತೆಗೆದ್ರೆ ನಾವು ಎರಡು ನೂರ ಎಂಬತ್ತು ಅನ್ನೋದು ಪೈಸೆ ಆಗುತ್ತೆ.
ಅನುಪಾತ ಈ ನಲವತ್ತು ಪೈಸೆ, ಈ ಜೀರೋ ಈ ಜೀರೋ ಹೋಯ್ತು, ಎರಡು ಒಂದ್ಲೇ ಎರಡು ಎಷ್ಟಲೇ ಇಪ್ಪತ್ತೆಂಟು, ಎರಡು ಐದ್ಲೆ ಇಪ್ಪತ್ತು, ನಾಲ್ಕು ಅಂದ್ಲೆ ನಾಲ್ಕು ಐದ್ಲೆ ಇಪ್ಪತ್ತು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಏಳೆ ಇಪ್ಪತ್ತೆಂಟು. ಏನು ಬಂತು ನಮಗೆ ಆನ್ಸರ್? ಏಳು ಅನುಪಾತ ಒಂದು ಅನ್ನುವುದು ಆನ್ಸರ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಆಪ್ಷನ್ಸ್ನಲ್ಲಿ ಏಳು ಅನುಪಾತ ಒಂದು ಅನ್ನುವುದು ಇಲ್ಲಿ ಇದೆ. ಏಳು ಅನುಪಾತ ಒಂದು ಅನ್ನೋದು ಆಪ್ಷನ್ಸ್ ಡಿ ನಮಗೆ ಕರೆಕ್ಟ್ ಆಗಿರುವಂಥದ್ದು. ಇಲ್ಲಿ ನಮಗೆ ರೂಪಾಯಿ ಕೊಟ್ಟಿದ್ದಾಗ ನಾವು ಪಾಯಿಂಟ್ ಅಂದರೆ ಎರಡು ರೂಪಾಯಿ ಎಂಬತ್ತು ಪೈಸೆ ಕೊಟ್ಟಾಗ ನಾವು ಆ ಪಾಯಿಂಟನ್ನು ತೆಗೆದು ಎರಡು ನೂರ ಎಂಬತ್ತು ಅಂತ ಬರೆದುಕೊಂಡು ಪೈಸೆ ಒಳಗೆ ಮಾಡಿಬಿಡಬೇಕು. ಈ ರೀತಿ ನೀವು ಈ ಲೆಕ್ಕಗಳನ್ನು ಬಿಡಿಸಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಪ್ರಶ್ನೆಯನ್ನು ನೋಡ್ರಿ. ಎಂಟನೇ ಪ್ರಶ್ನೆ ಏನಿದೆ, ರೂಪಾಯಿ ಐದು ರೂಪಾಯಿ ನಲವತ್ತು ಪೈಸೆ ಮತ್ತು ಎರಡು ರೂಪಾಯಿ ಇಪ್ಪ ಎಪ್ಪತ್ತು ಪೈಸೆಯ ಅನುಪಾತವೇನು ಅಂತ ಕೇಳಿದ್ದಾರೆ. ಎರಡು ಪಾಯಿಂಟ್ ಎಪ್ಪತ್ತು ಪೈಸೆಯ ಅನುಪಾತವೇನು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಅನ್ನು ನೋಡ್ಬೋದು. ಆಪ್ಷನ್ಸ್ ಎ ಮೂರು ಅನುಪಾತ ಒಂದು, ಆಪ್ಷನ್ಸ್ ಬಿ ಎರಡು ಅನುಪಾತ ಒಂದು, ಆಪ್ಷನ್ ಸಿ ಹತ್ತೊಂಬತ್ತು ಅನುಪಾತ ಇಪ್ಪತ್ತಿದೆ, ಆಪ್ಷನ್ಸ್ ಡಿ ಐದು ಅನುಪಾತ ಏಳಿದೆ. ಇಲ್ಲಿ ಒಂಬತ್ತನೇ ಪ್ರಶ್ನೆಯನ್ನು ನೋಡ್ಬೋದು. ಇದನ್ನು ನೀವು ಕಮೆಂಟ್ನಲ್ಲಿ ತಿಳಿಸ್ರಿ. ಇದನ್ನು ಬಿಡಿಸೋತನ ಅನ್ಕ ಬಿಡಿಸ್ರಿ. ಇದನ್ನು ನೋಡ್ರಿ, ಇಲ್ಲಿ ಇದನ್ನ ಹೇಳ್ತೀನಿ. ಮೊದಲು ಎಂಬತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಎ, ಬಿ ಮತ್ತು ಸಿ ರವರೆಗೆ ಮೂರು ಅನುಪಾತ ಐದು ಅನುಪಾತ ನಾಲ್ಕರಂತೆ ಹಂಚಿಕೆ ಮಾಡಿದರೆ ಎಂಬತ್ನಾಲ್ಕು ಸಾವಿರ ರೂಪಾಯಿಯನ್ನು ಮೂರು ಜನಕ್ಕೆ, ಯಾರ್ಯಾರಿಗೆ ಎ, ಬಿ, ಸಿ ಅನ್ನುವಂಥ ವ್ಯಕ್ತಿಗಳಿಗೆ ಮೂರು ಅನುಪಾತದಲ್ಲಿ, ಐದು ಅನುಪಾತದಲ್ಲಿ, ನಾಲ್ಕು ಅನುಪಾತದಲ್ಲಿ ಹಂಚಿಕೆ ಮಾಡಿದ್ದಾರೆ. ಅದರಲ್ಲಿ ಸಿ ವ್ಯಕ್ತಿಯ ಪಾಲು ಅಂತ ಪ್ರಶ್ನೆ ಏನಿದೆ ಇಲ್ಲಿ ಟೋಟಲ್ ಆಗಿ ಏನು ಕೊಟ್ಟಿದ್ದಾರೆ ಅವರು, ಯಾರ್ಯಾರ್ದು ಎ ವ್ಯಕ್ತಿ, ಬಿ ವ್ಯಕ್ತಿ, ಸಿ ವ್ಯಕ್ತಿ ಪಾಲ್ ಎಷ್ಟೆಷ್ಟು ಕೊಟ್ಟಾರ ಅವರು? ಮೂರು ಅನುಪಾತ ಐದು ಅನುಪಾತ ನಾಲ್ಕು. ಅವರು ಟೋಟಲ್ ಆಗಿ ಎಂಬತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಕೊಟ್ಟಾರತ್ತ ಹಂಚಿಕೆ. ಎಂಬತ್ತು ಟೋಟಲ್ ಆಗಿ ಎಂಬತ್ನಾಲ್ಕು ಸಾವಿರ ರೂಪಾಯಿ ಐತಿ. ಟೋಟಲ್ ಅಂದಾಗ ನಾವು ಏನು ಮಾಡ್ಬೇಕು ಇದನ್ನು ಒಟ್ಟು ಈ ಅಷ್ಟು ವ್ಯ ಅಂದ್ರೆ ಮೂರು ಮಂದಿದು ಬತ್ತಿಲ್ಲಿ ಒಟ್ಟು ಅಂದಾಗ ಅಂದರೆ ಎಂಬತ್ನಾಲ್ಕು ಸಾವಿರ ರೂಪಾಯಿ ಮೂರು ಮಂದಿದು. ಈ ಮೂರು ಮಂದಿದು ಎಂಬತ್ನಾಲ್ಕು ಸಾವಿರ ರೂಪಾಯಿ ಆದಾಗ ಈ ಮೂರು ಮಂದಿದ ಸಂಖ್ಯೆ ಎಷ್ಟಾಕೈತಿ ನೋಡ್ರಿ, ಕೂಡಿಸ್ರಿ. ಐದು ಪ್ಲಸ್ ಮೂರು ಎಷ್ಟು? ಎಂಟು. ಎಂಟು ಪ್ಲಸ್ ನಾಲ್ಕು ಎಷ್ಟು? ಹನ್ನೆರಡು. ಟೋಟಲಾಗಿ ಎಷ್ಟಾಯಿತು? ಹನ್ನೆರಡು. ನಾವು ಹನ್ನೆರಡಕ್ಕೆ ಎಂಬತ್ನಾಲ್ಕು ಸಾವಿರ ರೂಪಾಯಿ ಆಗೈತಂತೆ. ಹನ್ನೆರಡಕ್ಕೆ ಎಷ್ಟಾಗೈತಿ? ಎಂಬತ್ನಾಲ್ಕು ಸಾವಿರ ರೂಪಾಯಿ. ಆದ್ರೆ ಅವ್ರು ಏನು ಕೇಳ್ಯಾರು, ಯಾರ್ದು ಕೇಳ್ಯಾರು? ಸಿ ವ್ಯಕ್ತಿಯ ಪಾಲು ಕೇಳ್ಯಾರು. ಸಿ ವ್ಯಕ್ತಿದು ಎಷ್ಟೈತಿ? ನಾಲ್ಕು ಐತಿ. ತಿಳಿದಿರ್ಬೋದು ನಿನಗೆ ಇಲ್ಲೇ ಈಗ.
ಹನ್ನೆರಡು ಐದು ಅರವತ್ತು, ಹನ್ನೆರಡು ಆರಲೆ ಎಪ್ಪತ್ತೆರಡು, ಹನ್ನೆರಡು ಏಳೆ ಎಂಬತ್ನಾಲ್ಕು. ಈ ಮೂರು ಜೀರೋ ಇಂಟು ಮಾಡ್ಕೋರಿ ಈ ಮೂರು ಜೀರೋವನ್ನು. ಏಳು ಮೂರಲೆ ಇಪ್ಪತ್ತೊಂದು, ಏಳು ನಾಲ್ಕಲೆ ಇಪ್ಪತ್ತೆಂಟು. ಆನ್ಸರ್ ಏನು ಬಂತು ನಮಗೆ? ಈ ಮೂರು ಜೀರೋಗಳನ್ನು ಬರ್ಕೊಂಡಿವಿ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಆಕೈತಿ. ಇನ್ನೇನು ಹೇಳ್ತೀನಿ ಕೇಳ್ರಿ, ಎ ಬಿ ಸಿಗಳ ಅನುಪಾತ ಕೊಟ್ಟಾರು. ಎಷ್ಟು ಕೊಟ್ಟಾರು? ಮೂರು ಅನುಪಾತ ಐದು ಅನುಪಾತ ನಾಲ್ಕು ಕೊಟ್ಟಾರು. ಈ ಅಷ್ಟರದ್ದು ಕೂಡಿ ಎಷ್ಟು ಕೊಟ್ಟಾರು ಅಮೌಂಟ? ಎಂಬತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟಾರು. ಹಂಚಿಕೆ ಮಾಡ್ಬೇಕು ಅವ್ರದಿನ್ನ. ಟೋಟಲಾಗಿ ಎಷ್ಟೈತಿ ಅವ್ರಂತಕ್ಕ? ಎಂಬತ್ನಾಲ್ಕು ಸಾವಿರ ರೂಪಾಯಿ ಐತಿ. ಅವ್ರದ್ದು ಒಟ್ಟು ಎಷ್ಟಾಗಿದೆ? ಹನ್ನೆರಡು ಭಾಗ ಆಗಿದೆ. ಹನ್ನೆರಡಕ್ಕೆ ನಮ್ಮದು ಎಂಬತ್ನಾಲ್ಕು ಸಾವಿರ ರೂಪಾಯಿ ಆದ್ರೆ, ಹನ್ನೆರಡಕ್ಕೆ ನಮ್ಮದು ಎಷ್ಟಾಗೈತಿ? ಎಂಬತ್ನಾಲ್ಕು ಸಾವಿರ ರೂಪಾಯಿ ಆದ್ರೆ ನಾಲ್ಕಕ್ಕೆ ಕೇಳ್ಯಾರ ಅವ್ರು. ನಾಲ್ಕಕ್ಕೆ ಅಂದ್ರೆ ಯಾರ್ದು? ಸಿ ವ್ಯಕ್ತಿದು ಕೇಳ್ಯಾರು. ಸಿ ವ್ಯಕ್ತಿದು ನಮ್ಮದು ನಾಲ್ಕಕ್ಕೆ ಎಷ್ಟಾಗೈತಿ? ಇಪ್ಪತ್ತೆಂಟು ಸಾವಿರ ರೂಪಾಯಿ ಆಕೈತಿ. ಅಂದರೆ ಹನ್ನೆರಡು ಇಂಟು ಏಳು ಸಾವಿರ ಮಾಡಿದಾಗ ಎಂಬತ್ನಾಲ್ಕು ಸಾವಿರ ಆಕೈತಿ. ನಾಲ್ಕು ಇಂಟು ಏಳು ಸಾವಿರ ಮಾಡಿದಾಗ ಇಪ್ಪತ್ತೆಂಟು ಸಾವಿರ ಆಗೈತಿ. ಆಪ್ಷನ್ಸ್ನಲ್ಲಿ ನೋಡ್ಬೋದು. ಆಪ್ಷನ್ಸ್ ನಮಗೆ ಇಪ್ಪತ್ತೆಂಟು ಇಪ್ಪತ್ತೆಂಟು ಸಾವಿರ ಅನ್ನೋದು ಕರೆಕ್ಟ್ ಆಗಿರುವಂಥದ್ದು. ಆನ್ಸರ್ ನಮಗೆ ಬಿ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಹಿಂದಿನ ಒಂದು ಪ್ರಶ್ನೆ, ರೂಪಾಯಿ ಐದು ಪಾಯಿಂಟ್ ನಲವತ್ತು ಪೈಸೆ ಮತ್ತು ಎರಡು ಪಾಯಿಂಟ್ ಎಪ್ಪತ್ತು ಪೈಸೆಯ ಅನುಪಾತವನ್ನು ಕೇಳ್ಯಾರವರು. ಇಲ್ಲಿ ಎರಡೂ ಸಂಖ್ಯೆಗಳು ರೂಪಾಯಿ ಒಳಗಿವೆ, ರೂಪಾಯಿ ಮತ್ತು ಪೈಸೆ ಒಳಗೆ ಕೊಟ್ಟಿದ್ದಾರೆ. ಪೈಸೆ ಮತ್ತು ರೂಪಾಯಿ ಒಳಗೆ ಕೊಟ್ಟಾಗ ನಾವು ಏನಂತ ಬರೆದುಕೊಂಡಿವಿ? ಪಾಯಿಂಟ್ ಕೊಟ್ಟಾಗ ನಾವು ಪಾಯಿಂಟನ್ನು ಬಿಟ್ಟು ಬರೆದುಕೊಳ್ಬೇಕಂತ ಹೇಳಿ ನಿಮಗೆ. ಈ ಎರಡೂ ಕಡೆ ಪಾಯಿಂಟನ್ನು ಬಿಟ್ಟು ಬರೆದುಕೊಡ್ರಿ. ನೋಡ್ರಲ್ಲಿ ಐದುನೂರ ನಲವತ್ತು ಅನುಪಾತ ಎರಡು ನೂರ ಎಪ್ಪತ್ತಂತ ಬರೆದುಕೊಡ್ರಿ. ಈ ಎರಡೂ ಸಂಖ್ಯೆಗಳನ್ನು ಕಟ್ತಾ ಹೊಡೀರಿ. ಮೂರನ್ನು ನೋಡ್ರಿ, ಮೂರಂದ್ಲೆ ಮೂರು, ಎರಡು ಉಳಿತಿ ಇಪ್ಪತ್ನಾಲ್ಕು ಆಯಿತು. ಮೂರು ಏಳೆ ಇಪ್ಪತ್ತೊಂದು, ಮೂರೆಂಟ್ಲೆ ಇಪ್ಪತ್ನಾಲ್ಕು. ಅನುಪಾತ ಮೂರೊಂಬತ್ತಲೇ ಇಪ್ಪತ್ತೇಳು, ಮೂರೊಂಬತ್ತಲೇ ಎಷ್ಟು? ಇಪ್ಪತ್ತೇಳು ಆಗುತ್ತೆ. ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆರಡಲೇ ಹದಿನೆಂಟು. ನಮಗೆ ಎರಡು ಅನುಪಾತ ಒಂದು ಅನ್ನುವುದು ಅನುಪಾತ ಬರುತ್ತೆ. ಆಪ್ಷನ್ಸ್ನಲ್ಲಿ ನೋಡೋದು, ಆಪ್ಷನ್ಸ್ ನಮಗೆ ಬಿ ಕರೆಕ್ಟ್ ಆಗಿರುವಂಥದ್ದು, ಎರಡು ಅನುಪಾತ ಒಂದು ಕರೆಕ್ಟ್ ಆಗಿರುವಂಥದ್ದು. ಈ ರೀತಿ ಪ್ರಶ್ನೆಗಳಿರುತ್ತವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ತಾ ಹೋಗೋಣ. ನೋಡ್ಬೋದು ಹತ್ತನೇ ಪ್ರಶ್ನೆಯನ್ನು, ಮೂವತ್ತೆರಡು ಸಾವಿರದ ಎರಡು ನೂರ ಹತ್ತೊಂಬತ್ತು ರೂಪಾಯಿಗಳನ್ನು ಪಿ ಕ್ಯೂ ಮತ್ತು ಆರ್ ವರೆಗೆ ಎಂಟು ಅನುಪಾತ ಎಂಟು ಅನುಪಾತ ಒಂಬತ್ತು ಅನುಪಾತ ಹನ್ನೆರಡು, ಇದು ಮೂವತ್ತೆರಡು ಸಾವಿರದ ಎರಡು ನೂರ ಹತ್ತೊಂಬತ್ತು ರಂತೆ ಹಂಚಿಕೆ ಮಾಡಿದರೆ ಅದರಲ್ಲಿ ಕ್ಯೂ ವ್ಯಕ್ತಿಯ ಪಾಲು ಅಂತ ಕೇಳಿದ್ದಾರೆ. ಆಪ್ಷನ್ಸನ್ನು ನೋಡ್ಬೋದು, four by nine, four by eight, four by seven, ಇದು ಹತ್ತು ಸಾವಿರ ಇದೆ. ಅಂದರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಏಳು ಸಾವಿರದ ಏಳ್ನೂರ ಎಪ್ಪತ್ತೇಳು, ಒಂದು ಹತ್ತು ಸಾವಿರ ಇದೆ ಆಪ್ಷನ್ಸ್. ಇದನ್ನು ನೀವು ಕಮೆಂಟ್ನಲ್ಲಿ ತಿಳಿಸ್ರಿ. ನೆಕ್ಸ್ಟ್ ಒಂದು ಪ್ರಶ್ನೆ ಇದೆ, ಈ ಪ್ರಶ್ನೆಯನ್ನು ತಿಳಿಸ್ತೀನಿ, ಈ ಪ್ರಶ್ನೆಯನ್ನು ತಿಳಿಸಿ ಈ ಪ್ರಶ್ನೆಗೆ ಹೇಳ್ತೀನಿ ನಿಮಗೆ. ನೋಡ್ರಲ್ಲಿ ಈ ಹನ್ನೊಂದನೇ ಪ್ರಶ್ನೆ ಏನಿದೆ, ಒಂದು ತರಗತಿಯಲ್ಲಿ ಹುಡುಗರು ಮತ್ತು ಹುಡುಗಿಯರ ಅನುಪಾತ ನಾಲ್ಕು ಅನುಪಾತ ಐದು ಇದ್ದರೆ ಐದು ಇದ್ದಾರೆ. ಹುಡುಗರ ಸಂಖ್ಯೆಯಲ್ಲಿ ನಲವತ್ತು ಪರ್ಸೆಂಟ್ ಹೆಚ್ಚಳವಾಯಿತು. ನೋಡ್ರಿ, ನಾಲ್ಕು ಪ-, ಆ, ನಾಲ್ಕು ಅನುಪಾತ ಐದು ಇದ್ದಾರೆ. ಹುಡುಗರು ಮತ್ತು ಹುಡುಗರ ಒಂದು ಸಂಖ್ಯೆಯಲ್ಲಿ ಎಷ್ಟು ಪರ್ಸೆಂಟ್ ಹೆಚ್ಚಳ ಪರ್ಸೆಂಟೇಜ್ ನಲವತ್ತು ಪರ್ಸೆಂಟ್ ಹೆಚ್ಚಳವಾಯಿತು. ಹಾಗೂ ಹುಡುಗಿಯರ ಸಂಖ್ಯೆಯಲ್ಲಿ ಇಪ್ಪತ್ತು ಪರ್ಸೆಂಟ್ ಹೆಚ್ಚಳವಾಯಿತು. ಹಾಗಾದರೆ ಹುಡುಗರು ಮತ್ತು ಹುಡುಗಿಯರ ಅನುಪಾತವೇನು ಅಂತ ಪ್ರಶ್ನೆ ಏನಿದೆ. ಅವರು ಅನುಪಾತ ಕೊಟ್ಟಾರು, ಎಷ್ಟು ಕೊಟ್ಟಾರು? ನಾಲ್ಕು ಅನುಪಾತ ಐದು ಕೊಟ್ಟಾರು. ಯಾರ್ಯಾರ್ದು? ಹುಡುಗ ಮತ್ತು ಹುಡುಗಿ. ಹುಡುಗ ಅನುಪಾತ ಹುಡುಗಿ ಎಷ್ಟು ಕೊಟ್ಟಾರು? ನಾಲ್ಕು ಅನುಪಾತ ಐದು ಕೊಟ್ಟಾರ. ನಾಲ್ಕು ಅನುಪಾತ ಐದು ಕೊಟ್ಟಾಗ ಅವರು ಎಷ್ಟು ಹೆಚ್ಚಳವಾಗೈತೆ ಅಂದರೆ ನಮಗೆ ಪರ್ಸೆಂಟೇಜ್ ಬಂದಾಗ ನಮ್ಮದು ಇದು ನೂರು ಅನ್ನೋದು ಕಾಮನ್. ಅವರು ಹೆಚ್ಚಳ ಹೇಳ್ಯಾರು ಅಂದರೆ ನಮಗೆ ನಲವತ್ತು ಪರ್ಸೆಂಟ್ ಹೆಚ್ಚಳವಾಯ್ತು ಅಂದ್ರೆ ನೂರಕ್ಕೆ ನಲ್ವತ್ತು ಸೇರಿಸಿದ್ರೆ ಎಷ್ಟು? ನೂರ ನೂರ ನಲ್ವತ್ತು ಪರ್ಸೆಂಟೇಜ್ ಆಯ್ತು. ಅವರು ಹೆಚ್ಚಳ ಕೇಳ್ಯಾರು, ನೂರು ಅನ್ನೋದು ಕಾಮನ್ ಆಗಿರುವಂಥದ್ದು. ಈಗ ನಲ್ವತ್ತು ಪರ್ಸೆಂಟ್ ಹೆಚ್ಚಾಯಿತು, ನೂರ ನಲ್ವತ್ತಾಯಿತು ಇಂಟು ಹುಡುಗರದ ಸಂಖ್ಯೆ ಎಷ್ಟಾಯಿತು? ನೂರ ನಲ್ವತ್ತು ಪರ್ಸೆಂಟೇಜ್ ಆಯಿತು. ಇದು ಪರ್ಸೆಂಟೇಜ್ ಅಂತ ಬರ್ಕೊಡ್ರಿ ಇಲ್ಲಿ. ಇಂಟು ಇವ್ರದ್ದು ಎಷ್ಟಾಗೈತಿ ಹೆಣ್ಮಕ್ಳದು? ಒಂದೂರ ಇಪ್ಪತ್ತು ಪರ್ಸೆಂಟ್ ಆಯ್ತು ಅವ್ರದ್ದು. ಅವ್ರಿಗೆ ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ಹೆಚ್ಚಾಗೈತೆ ಆತ. ಇಪ್ಪತ್ತು ಪರ್ಸೆಂಟ್ ಹೆಚ್ಚಾಗೈತೆ ಅಂದ್ರೆ ನೂರ ಇಪ್ಪತ್ತಾಯಿತು. ಈ ಪರ್ಸೆಂಟೇಜ್ ಈ ಪರ್ಸೆಂಟೇಜ್ ಹೋಯ್ತು, ಈ ಜೀರೋ ಈ ಜೀರೋ ಹೋಯ್ತು. ಎರಡು ಏಳೆ ಹದಿನಾಲ್ಕು, ಎರಡು ಆರ್ಲೆ ಹನ್ನೆರಡು, ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು. ಈ ಎರಡೂ ಸಂಖ್ಯೆಗಳನ್ನು ಇಂಟು ಮಾಡ್ಕೋರಿ. ಏಳು ಎರಡಲೇ ಹದಿನಾಲ್ಕು ಅನುಪಾತ ಐದು ಮೂರಲೆ ಹದಿನೈದು. ಆಪ್ಷನ್ಸನ್ನು ನೋಡ್ಬೋದು. ಹದಿನಾಲ್ಕು ಅನುಪಾತ ಹದಿನೈದು ಅನ್ನೋದು ಆನ್ಸರ್ ಆಗುತ್ತೆ. ಎಲ್ಲಿ ಬರ್ತೈತೆ ನೋಡ್ರಿ, ಹದಿನೈ ಹದಿನಾಲ್ಕು ಮತ್ತು ಹದಿನೈದು, ಹದಿನಾಲ್ಕು ಮತ್ತು ಹದಿನೈದು ಅನ್ನೋದು ನಮಗೆ ಆಪ್ಷನ್ಸ್ ನಮಗೆ ಸಿ ಕರೆಕ್ಟ್ ಆಗಿರುವಂಥದ್ದು. ಅದೇ ರೀತಿ ಸೇಮ್ ಆಗಿರುವಂಥ ಪ್ರಶ್ನೆ ಇದು ಹನ್ನೆರಡನೇ ಪ್ರಶ್ನೆ. ಒಂದು ತರಗತಿಯಲ್ಲಿ ಹುಡುಗರು ಮತ್ತು ಹುಡುಗಿಯರ ಅನುಪಾತ ಐದು ಅನುಪಾತ ಆರು ಇದ್ದಾರೆ. ಹುಡುಗರ ಸಂಖ್ಯೆಯಲ್ಲಿ ಇಪ್ಪತ್ತು ಪರ್ಸೆಂಟ್ ಹೆಚ್ಚಳವಾಯಿತು ಹಾಗೂ ಹುಡುಗಿಯರ ಒಂದು ಸಂಖ್ಯೆಯಲ್ಲಿ ಹದಿನೈದು ಪರ್ಸೆಂಟ್ ಹೆಚ್ಚಳವಾಯಿತು. ಹಾಗಾದರೆ ಹುಡುಗ ಮತ್ತು ಹುಡುಗಿಯರ ಒಂದು ಅನುಪಾತವನ್ನು ಕೇಳಿದ್ದಾರೆ. ಇನ್ನು ನೀವು ಇದನ್ನು ಇವೆರಡೂ ಪ್ರಶ್ನೆಗಳನ್ನು ಹೋಮ್ವರ್ಕ್ ಮಾಡಿರಿ, ಕಮೆಂಟ್ನಲ್ಲಿ ತಿಳಿಸ್ರಿ, ಪ್ರತಿಯೊಬ್ಬರಿಗೆ ಶೇರ್ ಮಾಡಿರಿ ಸ್ನೇಹಿತರೆ. ನೆಕ್ಸ್ಟ್ ಒಂದು ಕ್ಲಾಸಿನಲ್ಲಿ ಮುಂದಿನ ಒಂದು ಈ ಟೈಪನ್ನು ನೋಡ್ತಾ ಹೋಗೋಣ. ನಿಮಗೆ ಟೈಪ್ ಒನ್ ಟೈಪ್ ಟು ಅಂತ ಬರ್ಸಿಲ್ಲ, ಪ್ರತಿಯೊಂದು ಸೀರಿಯಲ್ ಆಗಿ ಅಂದರೆ ನಿಮಗೆ ಸೀರಿಯಲ್ ಆಗಿ ತಿಳಿಯುವಂತೆ ಹೇಳ್ತಾ ಹೋಗ್ತಾ ಇದ್ದೀನಿ. ನೋಡ್ರಿ ಸ್ನೇಹಿತರೆ, ನಿಮ್ಮ ಸ್ನೇಹಿತರಿಗೂ ಸಹಿತ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ನೆಕ್ಸ್ಟ್ ಒಂದು ಅಧ್ಯಾಯದಲ್ಲಿ ನೋಡೋಣ.